ನಾಡಿನ ಪ್ರಖ್ಯಾತ ಗಾಯಕಿ ಮಾಲತಿ ಶರ್ಮಾ ಅವರು ನಮ್ಮ ಜೊತೆ ಇದ್ದಾರೆ. ಅಮ್ಮ, ಇವಾಗ ಕುವೆಂಪು ಅವ್ರನ್ನ ನೀವು ಸ್ಮರಿಸ್ಕೊಳ್ಳೋದಾದ್ರೆ?
ಅಂತರತಮನಿ ಗುರು ಹೇ ಆತ್ಮ ತಮೋಹಾರಿ ಅಂತರತಮನಿ ಗುರು.
ಬೇಂದ್ರೆ ಅವರು ಅಂದ ತಕ್ಷಣ ಯಾವ ಗೀತೆ ನೆನಪಾಗುತ್ತೆ?
ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಮುಂದ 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 ಹೋದ ಹಿಂದ ನೋಡದ ಗೆಳತಿ, ಹಿಂದ ನೋಡದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ.
ನಿಮ್ಮ ಕಂಠಸಿರಿಯಲ್ಲಿ ಕೃಷ್ಣನ ಕೊಳಲಿನ ಕರೆ.
ಕೃಷ್ಣನ ಕೊಳಲಿನ ಕರೆ ಆಲಿಸು, ಕೃಷ್ಣನ ಕೊಳಲಿನ ಕರೆ, ತ್ವರೆ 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 ಆಲಿಸು ಕೃಷ್ಣನ ಕೊಳಲಿನ ಕರೆ.
ಇದು ಮಾಲತಿ ಶರ್ಮಾ ಅವರ ಗೀತೆಗಳ ಪ್ರೀತಿ.